ನಮಸ್ಕಾರ ವೀಕ್ಷಕರೇ, Suma kannada channelಗೆ ಸ್ವಾಗತ. ಇವತ್ತು ಈಗ ಆಲ್ರೆಡಿ ನೀವು ನೋಡಿರ್ತೀರ ತಮ್ಮೇಲನ್ನು ನಾನು ಏನು ಮಾಡ್ತಾ ಇದ್ದೀನಿ ಅಂತ. ಸೊ ಮನೆಯಲ್ಲೇ ನಾನು ಶುದ್ಧವಾದ ಸೋಪನ್ನು ಮಾಡ್ತಾ ಇದ್ದೀನಿ ಅಂತ ನೋಡಿದ್ದೀರಾ. ಅದಕ್ಕೆ ಬೇಕಾದಂಥದ್ದು ಏನಂತಂದ್ರೆ ತುಳಸಿ ಮತ್ತು ಬೇವು, ಉಪ್ಪು ಮತ್ತು ಅರಿಶಿನ. ಬೇವನ್ನ ಸ್ವಲ್ಪ ಸ್ವಚ್ಛಗಿ ತೊಳ್ಕೊಂಡು ಇಟ್ಕೊಂಡೇನಿ ಮತ್ತು ತುಳಸಿನೂ ಸ್ವಲ್ಪ ಸ್ವಚ್ಛಗಿ ತೊಳ್ಕೊಂಡು ಇಟ್ಕೊಂಡೇನಿ ಹರಿದ. ಮತ್ತು ಅದೇ ರೀತಿ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ. ಮತ್ತು ಅದೇ ರೀತಿ ನಾನು ಅರಿಶಿನವನ್ನು ಮನೆಯಲ್ಲಿ ಹಾಕಿದಂಥ ಅರಿಶಿನವನ್ನು ತೊಗೊಂಡಿದ್ದೀನಿ. ಸೋಪ್ ಮಾಡಲು ಬೇಕಾದಂಥ ಸೋಪ್ ಬೇಸನ್ನು ಕೂಡ ನಾನು ತೊಗೊಂಡಿದ್ದೀನಿ. ಸೋಪ್ ಮಾಡಲು ಮತ್ತು ಅದನ್ನೆಲ್ಲವನ್ನು ತೊಳ್ಕೊಂಡಿರೋದನ್ನು ಒಂದು ಜಾರಿಗೆ ಹಾಕ್ಕೊಂಡು ಮಿಕ್ಸಿಯನ್ನು ಮಾಡ್ಕೊಂಡು ಬರೋಣ. ಅದಕ್ಕೆ ಬೇಕಾದಂಥ ಸ್ವಲ್ಪ ನೀರನ್ನೇ ಸೇರಿಸ್ಕೊಂಡು ಹಾಕೊಳ್ಳೋಣ. ನಿಮ್ಗೆ ಯಾವ ಸೈಜಲ್ಲಿ ಬೇಕು, ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟನ್ನು ನೀವು ಹಾಕೋಬೋದು. ಅದೇ ರೀತಿಯಾಗಿ ನಾವು ಇವನ್ನೆಲ್ಲ ಹಾಕಿ ಮಾಡೋದ್ರಿಂದ ಏನು ಉಪಯೋಗ ಆಗ್ತೈತಿ ಅಂತಂದ್ರೆ, ಬೇವಿನ ಬಗ್ಗೆ ಅಂತೂ ಎಲ್ಲರಿಗೂ ಗೊತ್ತೈತಿ. ಬೇವಿನ ಮರದಲ್ಲಿ ಒಂದು ನೂರ ಮೂವತ್ತೈದು ಐದಕ್ಕೂ ಹೆಚ್ಚು ರೋಗ ನಿರೋಧಕ ಗುಣಗಳಿವೆ ಅಂತ ಗೊತ್ತೈತಿ. ಇದರಿಂದ ಏನಾಗ್ತೈತಿ ಅಂತಂದ್ರೆ ಮೈ ಉರಿ, ಕಜ್ಜಿ, ತುರಿಕೆ, ಗಜಕರ್ಣ, ಚರ್ಮ ರೋಗ ನಿವಾರಣೆ ಆಕತಿ. ಅದಕ್ಕೆ ಇದನ್ನು ವರ್ಷದ ಮೊದಲನೆಯ ಹಬ್ಬ ಯುಗಾದಿಯಲ್ಲಿ ಎಲ್ಲರೂ ಕೂಡ ಏನು ಮಾಡ್ತಾರೆ, ಬೇವಿನ ನೀರಿನ ಸ್ನಾನವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ನಾವು ತುಳಸಿ ತುಳಸಿ ಅಂತೂ ಗೊತ್ತಿದೆ, ಭಾರತೀಯ ಸಂಸ್ಕೃತಿಯಲ್ಲಿ ಇದಕ್ಕೆ ಅಗ್ರಸ್ಥಾನವನ್ನು ಹೊಂದಿದೆ. ತುಳಸಿ ಲಕ್ಷ್ಮೀ ದೇವಿಯ ಸ್ವರೂಪವನ್ನು ಹೊಂದೈತಿ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಇದು ಇದು ಕೂಡ ಏನಾಗ್ತೈತಿ ಅಂದ್ರೆ ಚರ್ಮ ರೋಗದ ಮತ್ತು ಸೋಂಕುಗಳಿಗೆ ಇದರ ಎಲೆಗಳಿಂದ ಪೇಸ್ಟನ್ನು ತಯಾರಿಸಿ ನಾವು ಹಚ್ಕೋಬೋದು. ಚರ್ಮ ರೋಗ ನಿವಾರಣೆ ಆಗ್ತೈತಿ. ತುಳಸಿ ಅಂತೂ ಎಲ್ಲದಕ್ಕೂ ಅಂತೂ ಯೂಸ್ ಮಾಡೇ ಮಾಡ್ತಾರೆ. ಅದೇ ರೀತಿಯಾಗಿ ನಾವು ಏನು ಮಾಡ್ಬೇಕಂತ ಮಾಡ್ತೀವಿ ಅಂತಂದ್ರೆ ನೋಡ್ರಿ, ಈಗ ನಾನು ಅದನ್ನ ಪೇಸ್ಟ್ ಮಾಡ್ಕೊಂಡು ಬಂದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕಿ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಇನ್ನೊಂದು ಸ್ವಲ್ಪ ಇದು ಆಗಂಗೆ ನೀರು ಬರಬೇಕಲ್ಲ, ಅದರಿಂದ ಬರೀ ಅದನ್ನಷ್ಟು ಹಾಕಿದ್ರೆ ಸ್ವಲ್ಪ ನೀರು ಬರೋಂಗಿಲ್ಲ ಅಂತ ನೀರು ಹಾಕ್ತೀನಿ. ಇದನ್ನು ಏನು ಮಾಡ್ತೀನಿ, ಒಂದು ಬಟ್ಲ ತೊಗೊಂಡು ಅದಕ್ಕೆ ಬಿಳಿ ಅರ್ಬಿಯನ್ನು ತೊಗೊಂಡು ಚೆಂದಾಗಿ ಅದನ್ನು ಎಲ್ಲ ಕೂಡ ಹಾಕ್ಕೊಂಡು ಸೋಸ್ಕೊತ ಹೋಗ್ತಾನೆ. ಆಯ್ತು. ಅದೇ ರೀತಿ ಇನ್ನು ಏನಂತಂದ್ರೆ ಉಪ್ಪು, ಉಪ್ಪಿನ ಬಗ್ಗೆ ಅಂತ ಎಲ್ಲರಿಗೂ ಉಪ್ಪಿಗಿಂತ ರುಚಿ ಇಲ್ಲ, ತಾಯಿಗಂತ ಬಂಧು ಇಲ್ಲ ಅಂತ ಹೇಳ್ತಾರೆ. ಉಪ್ಪು ಕೂಡ ಬಹಳಷ್ಟು ಮಹತ್ವವನ್ನು ಪಡೆದಿದೆ. ಇದು ಇದು ವರ್ಷ ವರ್ಷದಲ್ಲಿ ಒಂದು ಬಾರಿ ಆದರೂ ಏನು ಮಾಡ್ತಾರೆ ಅಂದ್ರೆ ಸಮುದ್ರದ ಉಪ್ಪಿನ ನೀರಿನಲ್ಲಿ ಸ್ನಾನ ಮಾಡಬೇಕು. ಯಾಕಂತಂದ್ರೆ ಇದರಿಂದ ಚರ್ಮ ರೋಗ ಹೋಗೋದು ಅಂತಂದು ವಾಡಿಕೆ ಇದೆ. ಒಂದು ಚಿಟಿಕೆ ಉಪ್ಪು ನಾವು ಸ್ನಾನ ಮಾಡುವ ನೀರಿಗೆ ಹಾಕ್ಕೊಂಡ್ರೆ ಏನಾಗ್ತೈತೆ ಅಂದ್ರೆ ನಮ್ಮಲ್ಲಿ ಇರ್ತಕ್ಕಂಥ ಏನಂತಂದ್ರೆ ನಕಾರಾತ್ಮಕ ಏನೇ ಇರ್ತೈತಲ್ಲ ಅದೆಲ್ಲವೂ ಕೂಡ ಹೋಗ್ತೈತಿ. ಸ್ನಾನ ಮಾಡುವ ನೀರಿಗೆ ಸ್ವಲ್ಪ ಅದನ್ನ ಉಪ್ಪನ್ನು ಬೆರೆಸ್ಕೋಬೇಕು ಅಂತ ಹೇಳ್ತಾರ ನೋಡ್ರಿ. ನೋಡ್ರಿ, ಈ ರೀತಿಯಾಗಿ ನಾನು ನೀರನ್ನು ತಗೊತೀನಿ. ಇದನ್ನು ತಗೊಂಡು ಮತ್ತು ಆಮೇಲೆ ಏನು ಮಾಡ್ತೀನಿ ಅಂತ ಮುಂದೆ ನೋಡ್ತಾ ಹೋಗಿ. ಇನ್ನು ಅರಿಶಿನ ಅರಿಶಿನ ಪುಡಿ ಅಂತೂ ನಿಮಗೆ ಗೊತ್ತೇ ಇದೆ, ಅಡುಗೆಗೆ ಅಂತೂ ಬೇಕೇ ಬೇಕೇ ಅಂತ ಹಿಂದೂಗಳ ಆಚರಣೆಯಲ್ಲಿದ್ದ ಧಾರ್ಮಿಕ ಮಹತ್ವವನ್ನು ಪಡೆದೈತಿ. ಯಾವುದಂತಂದ್ರೆ ಅರಿಶಿನ. ಅರಿಶಿನ ಇಲ್ಲದೆ ಯಾವುದೇ ಕೆಲಸವನ್ನು ನಾವು ಮಾಡೋದಿಲ್ಲ. ಅಡುಗೆಗೆ ಅಂತೂ ಮುಖ್ಯವಾಗಿ ಅರಿಶಿನ ಬೇಕೇ ಬೇಕು. ಮುಖದ ಸೌಂದರ್ಯಕ್ಕೂ ಕೂಡ ಏನು ಬೇಕು, ಅರಿಶಿನ ಬೇಕು. ಮುಖದ ಚರ್ಮದ ಆರೈಕೆ ಮಾಡಲಿಕ್ಕೆ ಮತ್ತು ಸೌಂದರ್ಯವನ್ನು ಹೆಚ್ಚು ಮಾಡ್ಕೊಳ್ಳಿಕ್ಕೂ ಕೂಡ ನಾವು ಅರಿಶಿಣವನ್ನು ಉಪಯೋಗ ಮಾಡ್ತೀವಿ. ಯಾವುದೇ ಒಂದು ನಕಾರಾತ್ಮಕ ಶಕ್ತಿ ನಮ್ಮಲ್ಲಿದೆ ಅಂತಂದ್ರೆ ಮನೆ ಒಳಗಾಗಲಿ ಎಲ್ಲೇ ಆಗಲಿ ಹೊಚ್ಚಲಿ ಆಗಲಿ ನಾವು ಅರಿಶಿಣವನ್ನು ಬಳಸ್ತೀವಿ. ಅದಕ್ಕಾಗಿ ಏನು ಮಾಡ್ತೀವಿ ಅಂತಂದ್ರೆ ನಾವು ಚರ್ಮ ರೋಗ ಇದು ಏನೇ ಇದ್ರೂ ಹೋಗಬೇಕು ಅನ್ನೋದಕ್ಕೋಸ್ಕರ ನಾನು ಅರಿಶಿಣವನ್ನು ಬಳಸ್ತಾ ಇದ್ದೀನಿ. ನೋಡಿರಿ, ಮೈಯಲ್ಲಿ ತುರಿಕೆ, ಕಜ್ಜೆ, ಗಜಕರ್ಣ ಏನಾದರೂ ಇರಲಿ, ಮೈಯಲ್ಲಿ ಇರ್ತಕ್ಕಂಥ ಕಲೆಗಳನ್ನು ಹೋಗ್ಲಾಡಿಸ್ಲಿಕ್ಕೆ ಅಂತ ನಾನು ಈ ಸೋಪನ್ನು ತಯಾರು ಮಾಡ್ಕೋತಾ ಇದ್ದೀನಿ. ಅದೇ ರೀತಿಯಾಗಿ ನೀವು ಈ ಸೋಪನ್ನು ಮಾಡ ಮಾಡ್ಕೋದು ಒಂದು ರೀತಿಯ ಚಲೋನ. ನೋಡಿರಿ, ಈಗ ನಾ ಏನು ಮಾಡ್ತಾ ಇದ್ದೀನಿ ಅಂತಂದ್ರೆ ಆ ಬೇಸನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಕುದಿಲಿಕ್ಕೆ ನೀರು ಇಟ್ಕೊಂಡಿದ್ದೀನಿ. ಆ ನೀರಿನಲ್ಲಿ ಇದನ್ನು ನೀರಲ್ಲಿ ಮೇಲಿಟ್ಟು ಅದನ್ನೇನು ಮಾಡ್ತೀನಿ ಅಂದ್ರೆ ಕರಗಿಸ್ತಾ ಹೋಗ್ತೀನಿ. ಇದು ಸಣ್ಣಾಗಿ ಕರಗ್ತಾ ಹೋಗ್ತೈತಿ. ನೋಡಿರಿ, ನಾ ಈಗೇನು ಹೇಳ್ತಾ ಇದ್ದೆ ಅಂತಂದ್ರೆ ಇದು ಅರಿಶಿನ ಮತ್ತು ತುಳಸಿ, ಉಪ್ಪು ಮತ್ತು ಬೇವು ಇದನ್ನು ಏನು ಮಾಡ್ಬೇಕಂತಂದ್ರೆ ನಾವು ಸಣ್ಣಗೆ ಅರ್ಧ ಕೂಡ ಮೈಗೆ ಹಚ್ಕೋಬೋದು. ಇಲ್ಲ ಅಂತಂದ್ರೆ ಇದನ್ನು ಒಣಗಿಸಿ ನಾವು ಪುಡಿ ಮಾಡ್ಕೊಂಡು ಇಟ್ಕೊಂಡು ಸ್ವಲ್ಪ ಕೊಬ್ಬರಿ ಎಣ್ಣೆಯಲ್ಲಿ ಬೆರೆಸ್ಕೊಂಡು ಕೂಡ ನಾವು ಮೈಗೆ ಹಚ್ಚೋದ್ರಿಂದ ನಮ್ಮ ಮೈಯಲ್ಲಿ ಇರ್ತಕ್ಕಂಥ ಕಲೆಗಳೆಲ್ಲ ವಾಸಿ ಆಗ್ತದೆ ನೋಡ್ರಿ. ಅದಕ್ಕೋಸ್ಕರ ನಾನು ಇದನ್ನು ಸೋಪ್ ಮಾಡ್ಕೋತಾ ಇದ್ದೀನಿ. ಎಷ್ಟು ಆರೋಗ್ಯಕರವಾದ ಸೋಪು ಅಂತಂದ್ರೆ ಹೇಳ್ಬೇಕಂತಂದ್ರೆ ಬಹಳಷ್ಟು ಆರೋಗ್ಯಕರವಾಗಿ ನಮ್ಮ ಮೈಯಲ್ಲಿರ್ತಕ್ಕಂಥ ನಕಾರಾತ್ಮಕ ಶಕ್ತಿನೂ ಹೋಗ್ತೈತಿ, ಒಳ್ಳೆ ಒಳ್ಳೆ ವಿಚಾರಗಳು ಬರ್ತಕ್ಕಂಥದ್ದು, ಮೈಯಲ್ಲಿರ್ತಕ್ಕಂಥ ಏನಂದ್ರು ಏನೋ ಒಟ್ಟು ನಮ್ಗೆ ಒಂಥರ ಏನೋ ಜಿಡ್ಡು ಹಿಡ್ದಂಗೆ ಆಗೋದು ಹೀಗೆಲ್ಲ ಇರುತ್ತಲ್ಲ, ಅದೆಲ್ಲವೂ ಕೂಡ ನಿವಾರಣೆ ಆಗುವಂಗೆ ಇದು ಆಗ್ತೈತೆ ನೋಡ್ರಿ. ನೋಡ್ರಿ, ನಾನು ಅದನ್ನ ಕ ಎಲ್ಲವನ್ನು ಕರಗಿಸಿದ್ದೆ. ಅದಕ್ಕೆ ಏನು ಮಾಡಿದೆ ಅಂತಂದ್ರೆ ನಾನು ಮಾಡಿಟ್ಕೊಂಡಂಥ ಅರಿಶಿಣದ ರಸವನ್ನು ಹಾಕಿದ್ದೀನಿ. ನೋಡಿರಿ ಯಾವ ರೀತಿ ಕಲರ್ ಬಂತು ಅಂತ. ನಾನು ಮಾಡಿರೋದು ಹಸಿರದು, ಇದು ನೋಡಿದ್ರೆ ಕೆಂಪಾಗಿ ಕಾಣ್ತಾ ಇದೆ ಅಂತ. ಇದನ್ನು ನಾನು ಏನು ಮಾಡಿದ್ದೀನಿ ಅಂತಂದ್ರೆ ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ದೆ. ಏನಂದ್ರೆ ಸೋಪ್ ಬೇಸ್ ಮತ್ತು ಸೋಪ್ ಮಾಡ್ಲಿಕ್ಕೆ ಮಾಡೋಕ್ಕೆ ಬೇಕಾದಂಥ ಅದು ಏನಿದೆ ಅಲ್ಲ ಅದು ಪ್ಲೇಟ್, ಅದು ಕೂಡ ನಾನು ಆನ್ಲೈನಲ್ಲಿ ಮೀಶೋ ಆ್ಯಪಲ್ಲೇನ ನಾನು ತಗೊಂಡಿದ್ದೀನಿ. ನಿಮ್ಗೆ ಯಾರಿಗಾದ್ರೂ ಬೇಕಂದ್ರೆ ತಗೊಳ್ಳಿ, ಅದರ ಲಿಂಕನ್ನು ಕೂಡ ನಾನು ಇದರಲ್ಲಿ ಹಾಕಿರ್ತೀನಿ. ಅದೇ ರೀತಿ ನೋಡಿರಿ, ಅದು ಯಾವ ಕಲರನ್ನು ಬಿಡ್ತಾ ಇದೆ ಅಂತ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಸೋಪ್ ಹೇಗೆ ಆಗುತ್ತೆ ಅನ್ನೋದನ್ನು ನಾನು ನಿಮ್ಗೆ ಒಂದು ತೋರಿಸ್ತಾ ಹೋಗ್ತೇನೆ ನೋಡಿರಿ. ಈಗಾಗಲೇ ನಮಗೆ ಗೊತ್ತಾಯ್ತು ಬೇವು, ತುಳಸಿ, ಉಪ್ಪು, ಅರಿಶಿನ ಇದರಿಂದ ಎಷ್ಟೆಲ್ಲ ಉಪಯೋಗ ಇದೆ, ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ. ನಾವು ಇದನ್ನು ಮಾಡಿ ಮನೆಯಲ್ಲೇ ಮಾಡಿಕೊಂಡು ಸುಲಭವಾಗಿ ಮಾಡಿ ಹಾಕೊಳ್ಳೋದ್ರಿಂದ ಹಚ್ಕೊಳ್ಳೋದ್ರಿಂದ ಎಷ್ಟೊಂದು ಲಾಭ ಆಗ್ತದೆ ನೋಡಿರಿ. ಅದನ್ನ ಹೊರಗಡೆ ಮಾರ್ಕೆಟಿಂದ ಕೆಮಿಕಲ್ ಹಾಕಿದಂಥ ಸೋಪ್ ಹಚ್ಚುವ ಬದಲು ಇಂಥ ಸೋಪನ್ನು ನಾವು ಮನೆಯಲ್ಲೇ ತಯಾರು ಮಾಡಿಕೊಂಡು ಹಚ್ ಹಚ್ಕೋಬಹುದು. ಬಹಳ ಖುಷಿನೂ ಆಗ್ತೈತಿ, ನಾವೇ ಸ್ವಂತ ಮಾಡಿದ್ದೀವಿ ಅನ್ನೋದು. ಅದು ಅಲ್ಲದೆ ಮತ್ತು ನಮ್ಮ ಮೈಯಲ್ಲಿರ್ತಕ್ಕಂಥ ಏನದು ಏನಾದರೂ ಕಲೆಗಳು, ಏನಾದರೂ ಕಜ್ಜಿ ತುರ್ಕಿ ಇವೆಲ್ಲವೂ ಕೂಡ ಹೋಗುವಂಥದ್ದನ್ನು ನಾವು ನೋಡ್ಬೋದು. ಹೀಗಾಗಿ ಇದನ್ನು ಮಾಡ್ತಾಯಿದ್ದೆ ನೋಡಿರಿ. ಇದೇನಂತಂದ್ರೆ ನಾನು ಮೀಶೋ ಆನ್ಲೈನಲ್ಲೇ ಆರ್ಡ್ರ್ ಮಾಡಿದ್ದಿದ್ದು. ಎಣ್ಣೆಯನ್ನು ಹಾಕಲಿಕ್ಕೆ ನೀವು ಕೊಬ್ಬರಿ ಎಣ್ಣೆ ಆದರೂ ಹಾಕ್ಬೋದು, ಒಳ್ಳೆ ಎಣ್ಣೆ ಆದರೂ ಹಾಕ್ಬೋದು, ದೀಪಕ್ಕಾದರೂ ಹಚ್ಚಿಟ್ಕೋಬೋದು. ನೋಡಿರಿ, ಒಂದು ಸ್ವಲ್ಪ ಕೂಡ ಇದರಿಂದ ಎಣ್ಣೆ ಲೀಕ್ ಆಗ್ತಾ ಇಲ್ಲ. ಎಷ್ಟು ಚಲೋ ಇದೆ ಅಂತಂದರೆ ಇದಕ್ಕೆ ಅತಿ ಕಡಿಮೆ ಬೆಲೆಯಲ್ಲಿ ಸಿಕ್ಕುತ್ತಿದೆ. ಒಂದು ಸೆವೆಂಟಿ ಸಿಕ್ಸ್ ಸೆವೆಂಟಿ ಫೈವ್ ಏನೋ ಹಾಂ ಎರಡು ಬರ್ತೈತಿ ಅಂಥದ್ದಿದೆ. ನಿಮ್ಗೆ ಯಾರಿಗಾದ್ರೂ ಬೇಕಾದ್ರೆ ತೊಗೊಳ್ಳಿ. ಇದ್ರದ್ದು ಇದ್ರದ್ದು ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ. ಡ್ರಿಕ್ಷ ಎಷ್ಟು ಚೆನ್ನಾಗಿದೆ ನೋಡಿರಿ. ಇಂಥದ್ದನ್ನು ತೊಗೊಂಡು ಉಪಯೋಗ ಮಾಡಬೇಕು. ನಾವು ಮೊದ್ಲಕ್ಕೆ ಏನು ಮಾಡ್ತಿದ್ವಿ ಅಂತಂದರೆ ಸ್ವಲ್ಪ ಕ್ಯಾನಿನೊಳಗೋ ಇದ್ರೊಳಗೋ ಹಾಕ್ತಿದ್ವಿ, ಅದರಿಂದ ಅರ್ಧ ನೀ ಎಣ್ಣೆ ಕೆಳಗಡೆ ಬೀಳ್ತಾಯಿತ್ತು. ಅದಕ್ಕೋಸ್ಕರ ನಾವು ಇದನ್ನು ಯೂಸ್ ಮಾಡ್ತಾ ಇದ್ದೀವಿ. ನೋಡಿ ಸೋಪ್ ಹೇಗಾಗಿದೆ ಅಂತ ನಾನು ಒಂದು ಅರ್ಧ ಗಂಟೆ ಬಿಟ್ಕಾರ ನಾನು ನೋಡ್ತಾ ಇದ್ದೀನಿ. ಆಗಲೇ ಅದು ಏನಾಗ್ಬಿಟ್ಟೈತಿ ಅಂದ್ರೆ ಗಟ್ಟಿ ಆಗಿಬಿಟ್ಟೈತಿ. ನಾನು ಇದನ್ನು ಯೂಸ್ ಮಾಡಿಯೂ ಕೂಡ ನಿಮ್ಗೆ ತೋರಿಸ್ತಾ ಹೋಗ್ತೇನೆ ನೋಡಿ ಹೇಗೆ ಕಾಣಿಸ್ತದೆ ಅಂತಂದು. ನೋಡಿರಿ, ನಮಗೆ ಯಾವ್ಯಾವ ಶೇಪಲ್ಲಿ ಬೇಕಲ್ಲ ಆ ಶೇಪಲ್ಲಿ ನಾನು ಮಾಡ್ಕೊಂಡ ಇದ್ದೀನಿ. ನೋಡಿರಿ ಎಷ್ಟು ಚಲೋ ಇದೆ ಅಂತ. ನಮ್ಗೆ ಎಷ್ಟು ಖುಷಿ ಆಗ್ತಿದೆ ಅಂತಂದ್ರೆ ಇದು ನಾವೇ ಸ್ವತಃ ಮನೆಯಲ್ಲೇ ತಯಾರಿಸಿ ಮೈಗೆ ಹಚ್ಚೋದ್ರಿಂದ ನಮ್ಮದೇ ಆದ ಒಂದು ಸ್ವಲ್ಪ ಏನಂದ್ರೆ ಖುಷಿ ಸಂತೋಷ ಜಾಸ್ತಿ ಆಗ್ತಾ ಹೋಗ್ತೈತಿ. ನೋಡಿರಿ, ನಾನು ಇದನ್ನು ಕೂಡ ನಿಮ್ಗೆ ಯೂಸ್ ಮಾಡಿಯೂ ಕೂಡ ನಾನು ತೋರಿಸ್ತಾ ಹೋಗ್ತೇನೆ ಹೇಗೆ ಆಗ್ತದೆ ಕೈಗೆ ಹಚ್ಕೊಂಡ್ರೆ ಅಂತಂದು. ನೋಡಿ ಹೇಗೆ ಆಗ್ತಾಯಿದೆ ಅಂತ. ಸ್ವಲ್ಪ ನೊರೆ ಬೀಳ್ತೈತಿ, ಯಾಕೆ ಭಾಳ ನೊರೆ ಅಂತ ಬಿಡೋದಿಲ್ಲ. ಯಾಕಂದ್ರೆ ಇದಕ್ಕೆ ನಾವು ಜಾಸ್ತಿ ಅರಿಶಿನ ಉಪ್ಪು ಇದನ್ನೆಲ್ಲ ಹಾಕಿರೋದ್ರಿಂದ ನೊರೆ ಜಾಸ್ತಿ ಬರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಬರ್ತೈತಿ. ಆದರೂ ಇದು ಆರೋಗ್ಯಕರವಾದ ಸೋಪ್ ಅಲ್ವಾ, ಅದೊಂದು ಹೆಮ್ಮೆ ಇರುತ್ತೆ, ಖುಷಿ ಇರುತ್ತೆ ಅಲ್ವಾ. ಆರಾಮಲ್ಲಿ ಮನೆಯಲ್ಲೇ ಮಾಡ್ಕೋಬೋದು. ನೋಡಿ, ಯಾರಿಗಾದ್ರೂ ಇಷ್ಟ ಇದ್ದರೆ ಮಾಡ್ಕೊಳ್ಳಿ. ಇದು ಈ ಒಂದು ನಾ ಮಾಡ್ತಕ್ಕಂಥದ್ದು ಸೋಪು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ ಎಷ್ಟು ಕೈ ಪಳಪಳ ಅಂತ ಹೊಳಿತಾ ಇದ್ದಾವೆ ನೋಡ್ಬೋದು. ಬಹಳಷ್ಟು ಖುಷಿ ಆಗ್ತೈತಿ. ನಿಮ್ಗೆ ಯಾರಿಗಾದ್ರೂ ಇಷ್ಟ ಆದರೆ ತಗೊಳ್ಳಿ, ಮಾಡಿ, ಆನ್ಲೈನಿಂದ ತರಿಸ್ಕೊಳ್ಳಿ. ನಾನು ಇದರದ್ದೆಲ್ಲ ಕೂಡ ನಾನು ಲಿಂಕನ್ನು ಹಾಕಿರ್ತೀನಿ, ಮರೀದೇನೆ ನೋಡಿ. ಎಲ್ರಿಗೂ ನಮಸ್ಕಾರ.